ಪ್ಲಾಟ್ ಮುಗ್ಕೋತ ಹೋದಂಗೆ ಒಂದೊಂದು ಸ್ಟಾರ್ಟ್ ಆಗುತ್ತೆ ಸರ್.
ಸ್ಟಾರ್ಟ್ ಆಕೋತ ಹೋಗೋದು.
ಹಾಂ, ಪೇಪರ್ ಸೇವಂತಿ ಅಂತ ಬರುತ್ತೆ ಸರ್, ಅದು ಹಾಕೋತೀವಿ ಸರ್.
ಹ್ಞೂ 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 ಓಕೆ
ಅದು ಆದ್ಮೇಲೆ ಪೂರ್ಣಿಮಾ ಅಂತ ಬರುತ್ತೆ ಸರ್, ಅದು ಹಾಕೋತೀವಿ ರೀ.
ಓಕೆ ಹಾಂ ಹಾಂ ಹಾಂ
ಅದು ಆದ್ಮೇಲೆ ನಮ್ಮ ಲೋಕಲ್ ಸೇವಂತಿ ರತ್ನಮ್ ಅಂತ ಬರುತ್ತೆ ಸರ್. ಪೂರ್ತಿ ಹನ್ನೆರಡು ತಿಂಗಳ ಸರ್.
ನಿಮ್ಮ ಕಂಟಿನ್ಯೂ ನಿಮ್ಮ ಹೊಲ್ದಾಗ ಹನ್ನೆರಡು ತಿಂಗಳು ಇರ್ಬೇಕು.
ಹನ್ನೆರಡು ತಿಂಗಳು ಹೂ ಸಿಗುತ್ತೆ ಸರ್. ಅಂದ್ರೆ ವೆರೈಟಿ ವೈಸ್ ಸರ್.
ಹಾಂ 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 ಹಾಂ
ಕೆಲವೊಂದು ಈ ಗುಲಾಬಿ ಅಂತೂ ಹನ್ನೆರಡು ತಿಂಗಳು ಇರುತ್ತೆ, ಇವೆಲ್ಲ ಸೀಸನ್ ವೈಸ್.
ಓಕೆ. ಸೀಸನ್
ಈಗ ಮುಂದೆ ಅಮಾಸಿ ಶಿವರಾತ್ರಿ ಅದು ಬರ್ತದೆ, ಮತ್ತು ನೂರು ತನಕ ಭೀ ಹೋಗುತ್ತೆ ಸರ್.
ಹಾಂ ನೂರು. ಹಲೋ ಸ್ನೇಹಿತರೆ, ನಿಮ್ಮ ಸ್ವಾಗತ ಅಗ್ರಿ ಇಂಜಿನ್ ಚಾನಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘವ್ ಮಾತಾಡೋ. ಸ್ನೇಹಿತರೆ, ಇವತ್ತು ನಾವು ಸೇಮ್ ರಮ್ ರವೀಂದ್ರ ಸರ್ ಜೊತೆ ಇದ್ದೀವಿ. ಸರ್ ನಮಸ್ಕಾರ ಸರ್ ಮತ್ತೊಮ್ಮೆ.
ನಮಸ್ಕಾರ.
ಸರ್, ಇದೆ ಈಗ ಇದ್ರ ಬಗ್ಗೆ ಸ್ವಲ್ಪ ನಮ್ಮ ರೈತರಿಗೆ ಹೇಳಿ ಸರ್, ಯಾವ ಥರ ಆಗತ್ತೆ?
ಇದು ಬಿಜ್ಲಿ ವೆರೈಟಿ ಅಂತ ಸರ್. ಇದು ಇದು ನವಂಬರ್ ಡಿಸೆಂಬರ್ ಪ್ಲಾಂಟೇಶನ್ ಮಾಡ್ತದೆ ಸರ್ ಇದು.
ಹಾಂ ಹಾಂ ಇಲ್ಲಿ ನವಂಬರ್ ಡಿಸೆಂಬರಿಗೆ ಪ್ಲಾಂಟೇಶನ್ ಮಾಡಿದ್ದಾರೆ ಅಂದ್ರೆ ಟೈಮಿಂಗ್ ಸೇಮ್ ಅದೇ ಅದ
ಹಾಂ ಸರ್, ಅದೇ ಟೈಮ್ ಸರ್. ಅದಕ್ಕಿಂತ ಮೊದಲು ಮಳೆಗಾಲದಾಗ ಬರಂಗಿಲ್ಲ ಸರ್ ಇದು.
ಮಳೆಗಾಲದಾಗ? ಓಕೆ,
ಮಳೆಗಾಲ ಮುಗಿದ ತಕ್ಷಣ ಮಾಡ್ಕೋಬೋದು ಸರ್ ಇದು.
ಥಂಡಿ ಚಾಲು ಆಗ್ತದೆ,
ಹಾಂ, ಥಂಡಿ ಚಾಲು ಆದ ಮಾಡಕ್ಕೆ ಅವು ಪ್ಲಾಂಟೇಶನ್ ಮಾಡ್ಕೊಬೋದು ಸರ್. ಹಾಂ, ಈ ಜನವರಿ ಫೆಬ್ರವರಿ ಫುಲ್ ಇರುತ್ತೆ ಸರ್ ಇದು.
ಪ್ಲಾಂಟೇಶನ್ ಮಾಡ್ಕೋಬೋದಾ? ಓಕೆ ಸರ್. ಹಾಂ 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 ಈಗ ನಾವು ಸ್ಪೆಷಲಿ ಫೆಬ್ರವರಿ ಒಳಗೆ ಇದ್ದೀವಿ ಈಗ.
ಹಾಂ, ಈಗ ಇದು ಫುಲ್ ಸರ್ ಈಗ ಇದು ಈಗ ಸ್ಟಾರ್ಟ್ ಆಗಿರುತ್ತೆ ಸರ್ ಇದು.
ಹಾಂ ಓಕೆ. ಹ್ಞೂ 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 ಎರಡು ಕಟ್ಟಿಂಗ್ ಆಗ್ಯದೇನು ಸರ್?
ಈಗ ಎರಡು ಕಟ್ಟಿಂಗ್ ಆಗಿದೆ ಸರ್ ಇದು. ಎರಡು ಕಟ್ಟಿಂಗ್ ಆಗಿದೆ ಸರ್ ಇದು. ಹಾಂ ಸರ್.
ಓಕೆ ಓಕೆ ಸರ್, ಇದಕ್ಕೆ ಪ್ಲಾಂಟೇಶನ್ ಮಾಡೋಕ್ಕಿಂತ ಮುಂಚೆ ಗೊಬ್ಬರ ಏನೇನು ಹಾಕ್ತೀರಿ ಸರ್ ಇದಕ್ಕೆ? ಅಥವಾ ನಮ್ಮದು ಪ್ಲಾಂಟೇಶನ್ ಸಸಿಗಳು ಎಲ್ಲಿಂದ ತರ್ತೀರಿ? ಸ್ವಲ್ಪ ನಮ್ಮ ರೈತರು ಹೇಳ್ರಿ ಇದು.
ಇದಕ್ಕೆ ಸೇಮ್ ಉಳುಮೆ ಸರ್.
ಹಾಂ ಓಕೆ.
ಉಳುಮೆ ಮಾಡ್ಕೊಂಡು ಅವಾಗ ನಿಮ್ಮಲ್ಲಿ ಕೊಟ್ಟಿಗೆ ಗೊಬ್ಬರ ಇತ್ತ ಹಾಕೋಬೋದು, ಇಲ್ಲ ಇದ್ದಿಲ್ಲ ಅಂದ್ರೆ ಹಾಗೆ ಬಿ ಪ್ಲಾಂಟೇಶನ್ ಮಾಡ್ಬೋದು ಸರ್, ಮಾಡ್ಕೋಬೋದು.
ಹಾಂ ಹಾಂ ಮಾಡ್ಕೋಬೋದು. ಓಕೆ. ಸಸಿಗಳು ಎಷ್ಟು ಬರ್ತದೆ ಸರ್ ಇದ್ರೊಳಗೆ?
ಇದು ಒಂದು ಎಕರೆಗೆ ಆರು ಸಾವಿರ ಅಗಿಕೊಂಡಿರ್ತದೆ ಸರ್ ಸಸಿಗಳು ಸರ್.
ಆರು ಸಾವಿರ. ಸ್ಪೇಸಿಂಗ್ ಏನು ಸರ್ ಇದು?
ಇದು ನಾಲ್ಕು ಫೀಟ್ ಸರ್ ಇದು, ಸಾಲಿನ ಸಾಲಿಗೆ ಗಿಡಲಿಂದ ಗಿಡಕ್ಕೆ ಒಂದೂವರೆ ಫೀಟ್ ಸರ್ ಇದು.
ಹಾಂ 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 ಒಂದೂವರೆ ಫೀಟ್ ಅದ ಸರ್?
ಹಾಂ ಸರ್.
ಓಕೆ,
ಡ್ರಿಪ್ ಹೋಲೇನು ಬರ್ತದೆ, ಒಂದೂವರೆ ಫೀಟಿಗೆ ಒಂದೊಂದು ಅಗಿ ಹಚ್ಕೊಂಡಿರ್ತೀವಿ ಸರ್ ಇದು.
ಮಾಡ್ಕೋಬೋದು. ಓಕೆ ಸರ್, ಇದು ಪ್ಲಾಂಟೇಶನ್ ಮಾಡಿದ್ಮೇಲೆ ಎಷ್ಟು ದಿವ್ಸ ಹೂವು ಚಾಲು ಆಗ್ತದೆ ಸರ್ ಇದು?
ಹಾಂ ಸರ್. ಹ್ಞೂ, ಇದು ಮೂವತ್ತು ನಲ್ವತ್ತು ದಿನದೊಳಗೆ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಓಕೆ, ಮೂವತ್ತು ನಾಲ್ಕು ದಿವಸ ಒಳಗೆ.
ಹಾಂ ಹಾಂ ಸರ್.
ಹ್ಞೂ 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 ಸರ್, ಇದು ಕಂಪ್ಲೀಟ್ ಕ್ರಾಪಿಂಗ್ ಎಷ್ಟು ಸರ್ ತಿಂಗಳದ? ಅಂದ್ರೆ ನಾಲ್ಕು ತಿಂಗಳೊಳಗೆ ನೀವು ಒಂದು ಸರ್ತಿ ಹಾಕಿದ್ರೆ ನಾಲ್ಕು ತಿಂಗಳೊಳಗೆ ಎಲ್ಲನೇ ಮುಗ್ದು ಹೋಗ್ತಿರ್ತದೆ.
ಇದು ನಾಲ್ಕು ತಿಂಗಳು ಕ್ರಾಪ್ ಸರ್ ಇದು. ಹಾಂ ಸರ್. ನಾಲ್ಕು ತಿಂಗಳು ಮುಗಿದು ಮುಗಿದು ಹೋಗಿತ್ತೆ ಮುಗಿದು ಹೋಗಿರುತ್ತೆ ಸರ್ ಇದು.
ಅಂದ್ರೆ ನಾಲ್ಕು ತಿಂಗಳ ಒಳಗೆ ಫಸ್ಟಿಗೆ ಇನ್ಶಿಯಲ್ ಮಾಡಿದ್ಮೇಲೆ ಒಂದು ಮೂವತ್ತು ಒಂದು ತಿಂಗಳು ಚಾಲು ಆಗ್ತದೆ ಹೂವು.
ಹಾಂ ಹಾಂ, ಒಂದು ತಿಂಗಳು ಚಾಲು ಆಗುತ್ತೆ ರೀ. ಈ ಎರಡು ತಿಂಗಳ ಹೂ ಕೊಡುತ್ತೆ ಸರ್.
ಹ್ಞೂ ಹ್ಞೂ Okay sir, okay.
ಅಲ್ಲಿಂದ ಸೈಜ್ ಸಣ್ಣ ಹಾಕೋತ ಗಿಡ ಆಟೋಮೆಟಿಕ್ ಒಣಕೋತ ಬರ್ತದೆ ಸರ್.
ಹಾಂ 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 ಸರ್, ಗೊಬ್ಬರ ಹಾಕಿದ ಮೇಲೆ ಸಸಿಗಳು ನಾಟಿದ್ವಿ, ಅದಕ್ಕಾದ್ಮೇಲೆ ಏನರ ಫಂಗಿಸೈಡ್ ಅಂಥವು ಏನರ ಬರ್ತಾವ ಅಥವಾ ಏನಾರ?
ಸೀಸನ್ ಮುಗೀತದೆ ಸರ್ ಇದು. ಹಾಂ ಹಾಂ, ಕೆಲವೊಂದು ಸಲ ಈ ಚಳಿಗಾಲ ಇರ್ತಲ್ಲ ಸರ್, ಕೆಲವೊಂದು ಸಲ ಬರೋಂಥ ಚಾನ್ಸ್ ಇರ್ತದೆ, ಕೆಲವೊಂದು ಸಲ ಬರಂಗ.
ಹಾಂ ಸರ್,
ಇದು ಈ ಸಲ ಅಂತೂ ಏನೂ ಬಂದಿಲ್ಲ ಸರ್. ಇದು ಯಾವುದೇ ಸ್ಪ್ರೇ ಇಲ್ಲ, ಏನೂ ಇಲ್ಲ ಸರ್. ಈ ಈ ಪ್ಲಾಟಿಗೆ ಏನು ಈ ವರ್ಷ ಇಲ್ಲ ಸರ್.
ಕಂಪ್ಲೀಟ್ಲಿ ಏನು ಸ್ಪ್ರೇ ಇಲ್ಲ?
ಕೆಲವೊಂದು ಸಲ ಬರುತ್ತೆ ಸರ್.
ಓಕೆ.
ಮುಟ್ರು ರೋಗ, ಸುಳೆ ಸೊರಗೋ ರೋಗ ಅದು ಬರ್ತವೆ ಸರ್ ಕೆಲವೊಂದು ಸಂದರ್ಭದಲ್ಲಿ ಚಳಿಗಾಲ ಟೈಮ್ನಾಗ.
ಹಾಂ ಓಕೆ ಸರ್. ಹಾಂ ಹಾಂ
ಕೆಲವೊಂದು ಸಲ ಬರಂಗಿಲ್ಲ ಸರ್. ಈ ಸಲ ಏನೂ ಇಲ್ಲ ಸರ್.
ಸೊ ಅಂಥ ಟೈಮಲ್ಲಿ ಫಂಗಿಸೈಡ್ ಯಾವ್ಯಾವ ಹೊಡಿತೀರಿ ಸರ್? ಅಂದ್ರೆ ಸಾಫ್ ಗಿಫ್ ಅಂತ
ಸಾಫ್ ಅದು ಹೊಡಿತೇವೆ, ಫಾಲಿಕೂರ ಅದು ಇಂಥವೆಲ್ಲ ಹೊಡ್ಕೋತೀವಿ ಸರ್ ಬಂದ ಟೈಮ್ನಾಗ ರೀ.
ಹೊಡ್ಕೋತೀರಿ ಸರ್? ಹಾಂ ಹಾಂ ಹಾಂ
ಕೆಲವೊಂದು ಸಲ ಹುಳುಗಳು ಬರ್ತವೆ ಸರ್, ಅದಕ್ಕಿನ್ನ ಇಮಾಮಿ ಬೆಂಜೋಟ್ ಅದು ತೋತೀವಿ ರೀ.
ಓಕೆ. ಎಮ್ ಎಮ್ ಆಕ್ಟಿಮೇಜ್. ಹಾಂ ಹಾಂ
ಅದಕ್ಕೆ ಬಿಟ್ಟರೆ ಈ ಸಲ ಅಂತೂ ಏನೂ ಇಲ್ಲ ಸರ್ ರೋಗ.
Okay sir.
ಹಾಂ ಸರ್.
ಅದು ಆಯ್ತು ಸರ್. ಈಗ ಔಷಧಿ ಹೊಡೆದಿರಿ, ಕೆಮಿಕಲ್ ಹೊಡೆದಿರಿ, ರೋಗನೂ ಬಂದ ಮೇಲೆ ಅದು ಹೊಡೆದಿರಿ.
ಹ್ಞೂ ಹಾಂ
ಫೋರ್ಟಿ ಮೂವತ್ತು ದಿವ್ಸಕ್ಕೆ ಪ್ಲಾಂಟೇಶನು ಚಾಲು, ಹೂವು ಕಟಿಂಗ್ನು ಚಾಲು ಆಗ್ತದೆ ಸರ್.
ಹಾಂ ಹೌದು.
ಸರ್ ಇನ್ಷಿಯಲಿ ಫಸ್ಟ್ ಅಷ್ಟು ಎಷ್ಟು ಕೆ ಜಿ ತನಕ ಒನ್ ಎಕ್ರಿಗೆ ತೆಗಿಬೋದು ಸರ್ ಇದು ಕಟಿಂಗ್?
ಇದು ಸ್ಟಾರ್ಟಿಂಗ್ ನಮ್ಗೆ ಹತ್ತು ಹದಿನೈದು ಕೆ ಜಿ ಬರುತ್ತೆ ಸರ್. ಗಿಡಕ್ಕೆ ಒಂದು ಎರಡು ಬಂದಿರ್ತಾರೆ, ಒಂದು ಎರಡು ಕಟ್ಟಿಂಗ್ ಸರ್.
ಹ್ಞೂ ಹ್ಞೂ Okay sir.
ಅಲ್ಲಿಂದ ಈಗ ಸದ್ಯ ಇದು ಮೂರನೇ ಕಟ್ಟಿಂಗ್ ಸರ್.
ಹಾಂ ಹಾಂ
ಇದ್ರೊಳಗೆ ಡೈಲಿ ಈಗ ಐವತ್ತು ಕೆ ಜಿ ಕಟ್ಟಿಂಗ್ ಮಾಡಕತ್ತೀವಿ ಸರ್ ಸರ್ ಇದು.
ಐವತ್ತು ಕೆ ಜಿ. ಇದು ಒಂದು ಎಕ್ರೆನೂ ಇಲ್ಲ ರೀ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹಾಂ ಸರ್, ಒಂದು ಎಕರೆ ಇಲ್ಲ ಸರ್.
ಹಾಂ ರೀ.
ಹಾಂ, ಇದು ಮೂರು ಸಾವಿರ ಆಗಿ ಕೂತೇವೆ ಸರ್.
ಇದು ಎಷ್ಟು ಗುಂಟೆ ಅದ ಸರ್ ಇದು?
ಒಂದು ಒಂದು ಅರ್ಧ ಅರ್ಧ ಗುಂಟೆ ಸರ್, ಅರ್ಧ ಎಕರೆ ಸರ್.
ಇಪ್ಪತ್ತು ಗುಂಟೆ. ಹಾಂ, ಅರ್ಧ ಎಕರೆ ಇಪ್ಪತ್ತು ಗುಂಟೆ ತನಕ ಐವತ್ತು K G daily sir.
ಹಾಂ ಸರ್. ಹಾಂ, Daily sir.
ಅದು ಮತ್ತೆ ಇನ್ಕ್ರೀಸ್ ಹಾಕೋತ ಹೋಗ್ಬೋದು ಹೋಗುತ್ತಲ್ಲ ಸರ್?
ಇಲ್ಲ ಸರ್, ಇಷ್ಟೇ ಈ ಈ ಎವರೇಜ್ ಇರುತ್ತೆ ಸರ್.
ಹಾಂ, ಇದು ಐವತ್ತು ಕೆ ಜಿ ತನಕ ಸರ್.
ಈಗ ಹಾಂ, ಐವತ್ತು ಕೆ ಜಿ ಇರುತ್ತೆ ಸರ್. ಈಗ
ಮಾರ್ಕೆಟ್ ರೇಟ್ ಹೆಂಗೆ ಇರುತ್ತೆ ಸರ್ ಅದಕ್ಕೆ?
ಈಗ ಸದ್ಯ ಇವತ್ತಿನ ರೇಟ್ ನಲ್ವತ್ತು ರೂಪಾಯಿ ಸರ್.
ಇವತ್ತಿನ ರೇಟ್ ನಲ್ವತ್ತು ರೂಪಾಯಿ.
ಹಾಂ ಸರ್, ಸ್ವಲ್ಪ ಹುಣ್ಣಿ ಅಮಾಸೆ ಇಂಥ ಟೈಮ್ನಾಗ ಸ್ವಲ್ಪ ಹೆಚ್ಚಿಗೆ ಆಗುತ್ತೆ ಸರ್.
ಎಂಟು ಓಕೆ, ನಲ್ವತ್ತು.
ಹಾಂ, ಮತ್ತು ಈಗ ಅಮಾಸೆ ಹುಣ್ಣಿ ಹಬ್ಬ ಈಗ ಅದ್ರಾಗ ಬೇರೆ ಈ ಮಂತ್ ಒಳಗೆ ಏನೂ ಇಲ್ಲ ಸರ್, ಹಾಗಾಗಿ ಡೌನ್ ಸರ್.
ಹೌದು ಸರ್, ಹೌದು. ಡೌನ್.
ಈಗ ಮುಂದೆ ಅಮಾಸೆ ಶಿವರಾತ್ರಿ ಅದು ಬರ್ತದೆ, ಮತ್ತು ನೂರು ತನಕ ಭೀ ಹೋಗುತ್ತೆ ಸರ್ ಇದು.
ಹಾಂ, ನೂರು ಸರ್.
ಹ್ಞೂ ಹಾಂ, ಇದು ಸರಾಸರಿ ಅಂದ್ರೆ ಒಂದು ನೂರು ರೂಪಾಯಿ ತನಕ ಮಾರ್ಬೋದು ಸರ್ ಇದು.
ಹಬ್ಬ ಹುಣ್ಣಿ ಹಬ್ಬ ಟೈಮ್ನಾಗ ಎಷ್ಟು ತನಕ? Okay sir, ಓಕೆ ಸರ್. ಹಾಂ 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 ನೂರು ರೂಪಾಯಿ ತನಕ ಆಗತ್ತೆ ಸೀದಾ ಸೀದಾ.
ಹಾಂ ಸರ್,
ಓಕೆ ಸರ್, ಅದೂ ಆಯ್ತು ಸರ್. ಆಮೇಲೆ ಇದಕ್ಕೆ ಏನಾರ ವಿಡಿಸೈಡ್ ಏನಾರ ಹೊಡಿತೀರ?
ಇದಕ್ಕೇನು ಹೊಡ್ಕೊಂಬಂಗಿಲ್ಲ ಸರ್.
ಹಾಂ,
ಹಾಂ, ಹೊಡ್ಕೊಂಬಂಗಿಲ್ಲ. ಹೊಡೆದ್ರೆ ಇದು ಸಾಯಂತ ಚಾನ್ಸಸ್ ಇರುತ್ತೆ ಸರ್, ಗಿಡಗಳು ಇದಾಗುತ್ತೆ sir.
Okay, chemical reaction effect ಆಗಿ ಸೊ ನೀವು ಮ್ಯಾನ್ಯುವಲಿನೇ.
ಹಾಂ, ಆಗುತ್ತೆ ಸರ್. ಹ್ಞೂ, ಮ್ಯಾನ್ವಲ್ಲಿ ಮ ಎಡೆ ಕುಂಟೆ ನಡೀತದೆ ಸರ್ ಇದ್ರೊಳಗೆ.
ಓಕೆ ಸರ್. ಹಾಂ,
ನಾವೇನು ಹಳೆ ಪದ್ಧತಿ ಎಡೆ ಕುಂಟೆ ಅಂತೀವ್ರಿ, ಆ ಥರ ಮಾಡ್ಕೋಬೋದು ಸರ್ ಇದ್ರೊಳಗೆ.
ಹ್ಞೂ ಹ್ಞೂ ಆ ಥರ ಸರ್.
ಹಾಂ ಸರ್,
ಹ್ಞೂ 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 ಸರ್, ಇದಕ್ಕೆ ಮತ್ತೆ ಏನಾರ ಗೌರ್ಮೆಂಟ್ ಕಡೆ ಏನಾರ ಸಬ್ಸಿಡೀಸ್ ಏನು ತೊಗೊಂಡಿಲ್ಲ ಸರ್?
ಇದಕ್ಕೇನು ಸಬ್ಸಿಡಿ ಅದು ಏನಿಲ್ಲ ಸರ್. ಇದು ಹಾಂ, ಇಲ್ಲ ಸರ್,
ಹ್ಞೂ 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 ಈಗ ನಮ್ಮ ಸರ್ ರೈತರಿಗೆ ಏನು ಹೇಳ್ತಾರೆ ಸರ್, ಇದು ಮಾಡಿದ್ರೆ ಬೆನಿಫಿಟ್ ಅಥವಾ ಅದ ಅಥವಾ ಇಲ್ಲ? ಆಮೇಲೆ ಇದ್ರೊಳಗೆ ಮೇನ್ ಪ್ರಿಕಾಷನ್ ಏನು ತೊಗೋಬೋದು ಅಂದ್ರೆ ಇದು ಪ್ರಾಬ್ಲಮ್ ಬರ್ತದೆ, ಅದು ಕಂಟ್ರೋಲ್ ಮಾಡ್ಕೊಂಡ್ರೆ ಆಗತ್ತೆ.
ಏನಿಲ್ಲ ಸರ್. ಇದಕ್ಕೆ ನಾವು ಕರೆಕ್ಟಾಗಿ ಡೈಲಿ ಅದಕ್ಕೆ ನಾವು ಬೆಳಗ್ಗೆ ಅದಕ್ಕಿಂತ ಅದಕ್ಕೆ ನಿಗಾ ವಹಿಸ್ಬೇಕು ಸರ್. ಒಂದು ಕೂಸಿಗೆ ಹೆಂಗೆ ನಾವು ಬೆಳಗ್ಗೆ ಅದ್ರ ಅದು ಊಟ ಮಾಡ್ತಾ ಇಲ್ಲ, ಅದು ಏನು ಬೇಡ್ತಾ ಎಲ್ಲ ಅದು ಕೊಟ್ಕೋತಿರ್ಬೇಕು ಸರ್.
Okay sir.
ಅದು ನಾವು ಆ ಪ್ಲಾಂಟ್ ನಾವು ರೈತರಾದ್ಮೇಲೆ ಅದು ಅದು ಹೇಳ್ತದೆ ಸರ್. ಪ್ಲಾಂಟ್ನಾಗ ಬಂದು ನನಗಿದು ಆರಾಮಿಲ್ಲ, ನಂಗೆ ಹೊಸು ಆಗ್ಯದ, ನೀಡಿಕೆ ಆಗ್ಯದ, ಅದು ಮಾತಾಡ್ತದೆ ಸರ್ ರೈತರ ಜೊತೆಗೆ.
ಹಾಂ, ಓಕೆ. ಸೊ ನಿಡ್ಕೆ ಆದಂಗೆ ಸ್ವಲ್ಪ ನೀರು ಬಿಡಬೇಕು, ಊಟ ಆದಂಗೆ ಗೊಬ್ಬರ ಹಾಕಬೇಕು.
ನೀರು ಬಿಡಬೇಕು, ಗೊಬ್ಬರ ಕೊಡಬೇಕು, ಈ ಥರ ಸರ್.
ಓಕೆ, ಅದು ಸ್ವಲ್ಪ ಏನಾರ ಆಯ್ತಂದ್ರೆ ಹಾಂ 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 ಹೇಳ್ಬಿಡ್ತದೆ.
ಅದು ಅದು ನೀವು ಬೆಳೆ ಒಳಗೆ ಓಡಾಡಿದ್ರೆ ಅದು ಹೇಳ್ಬಿಡುತ್ತೆ ಸರ್, ನನಗೆ ಆರಾಮಿಲ್ಲ ಅಂತ ಅದು ಹೇಳ್ಬಿಡುತ್ತೆ ಸರ್ ಅದು.
ಓಕೆ ಸರ್, ಈಗ ಅದು ಅಂತ ಆಯ್ತು ಸರ್.
ಹಾಂ ಹಾಂ,
ನೀವು ಏನಾದರೂ ಲಘು ಪೋಷಕಾಂಶಗಳು ಏನಾರು ಹಾಕೋದು ಏನಾರು ಹಾಕಿದಿರಿ? ಯಾಕೆ ಕೊಡ್ತಿರಲ್ಲ?
ಜಿಂಕ್ ಬೋರನ್ ಅವೆಲ್ಲ ಕೊಡ್ತೀವಿ ಸರ್. ಹಾಂ ಸರ್,
ಯಾಕಂದ್ರೆ ಸರ್ ಈಗ ನಮ್ಮ ರೈತರಿಗೆ ತಲೆಗಂದ್ರೆ ಡಿ ಎ ಪಿ ಯೂರಿಯಾ ಬಿಟ್ಟು ಅದು ಬಿಟ್ಟು ಏನಿಲ್ಲ, ಬೇಕೇ ಬೇಕು.
ಬರೀ ಹಾಂ ಒಂದೇ ಅದ ಸರ್. ಅವೆಲ್ಲ ಅದಕ್ಕೆ ಬಿಟ್ಟು ಭೀ ಎಲ್ಲ ಬೇಕೇ ಸರ್, ಬೇಕೇ ಬೇಕು ಸರ್.
ನಮ್ಮ ಹ್ಯಾಂಗೆ ಬಾಡಿಗೆ ಬೇಕು ಆ ಥರನೂ ಬೇಕಾಗತ್ತೆ.
ಹಾಂ, ಆ ಥರ ಬೇಕೇ ಸರ್.
ಓಕೆ, ಯಾಕಂದ್ರೆ ನಾವು ರೋಸನ್ನು ನೋಡಿದ್ವಿ, ಎಲ್ಲ ನೋಡಿದ್ವಿ,
ಎಲ್ಲದಕ್ಕೆ ಕೊಡ ಎಲ್ಲದಕ್ಕೆ ಕಂಪಲ್ಸರಿ ಕೊಟ್ಟೆ ಕೊಡ್ತೀವಿ ಸರ್, ಕೊಟ್ಟೆ ಕೊಡ್ತೀವಿ ಸರ್.
ಮೈಕ್ರೋನ್ಯೂಟ್ರಿಯೆಂಟ್ ಕಂಪಲ್ಸರಿ ಕೊಡಲೇಬೇಕು. ಓಕೆ,
ಆಲ್ಮೋಸ್ಟ್ ಏನಾದ್ರು ರೈತರು ಭಾಳ ಜನದಿಂದ ಬರೀ ತಿಪ್ಪಿ ಗೊಬ್ಬರ ಕೊಟ್ಟೆವು, ಡಿ ಎ ಪಿ ಕೊಟ್ಟೆವು, ಯೂರಿಯಾ ಕೊಟ್ಟೆವು ಅಂತ ಹೇಳ್ತಾರೆ.
ಹಾಂ ಹಾಂ
ಆದ್ರೆ ಇವೆಲ್ಲನೂ ಬೇಕೇ ಸರ್.
ಓಕೆ, ಮೈಕ್ರೋನ್ಯೂಟ್ರಿಯೆಂಟ್ ಬೇಕೇ ಬೇಕು.
ಹಾಂ ಸರ್, ಎಲ್ಲ ಕಂಪಲ್ಸರಿ ಕೊಡಲೇಬೇಕು sir.
ಕೊ
Zinc, boron, iron, manganese ಇವೆಲ್ಲ ಕೊಡ್ತೇವೆ ಸರ್.
ಹಾಂ ಹಾಂ ಓಕೆ, ಅದು ಕೊಟ್ಟಿದ ಮೇಲೆ ಬ್ಯಾಲೆನ್ಸ್ ಆಗತ್ತೆ ಅಂತ ತಿಳ್ಕೊರಿ.
ಹಾಂ, ಬ್ಯಾಲೆನ್ಸ್ ಆಗುತ್ತೆ ಸರ್. ಬರೀ ನಾವು ಅದು ಒಂದೇ ಕೊಟ್ಟರೆ ಇದು ಆಗಂಗಿಲ್ಲ ಸರ್.
ಓಕೆ ಸರ್. ಹ್ಞೂ ಹ್ಞೂ ಸರ್, ಈಗ ರೈತರಿಗೆ ಸರ್ ಖಾಲಿ ಜಸ್ಟ್ ಇದೇ ನಾವು ಫಾರ್ಮಿಂಗ್ ಮಾಡ್ದಂತ ತಿಳ್ಕೊರಿ ಸರ್.
ಹಾಂ ಸರ್.
ಇದ್ರ ಮಾಡಿದ್ರೆ ರೈತರಿಗೆ ಏನಾರ ಬೆನಿಫಿಟ್ ಆಗತ್ತಾ ಅಥವಾ ಆದ್ರೂ ತಿಂಗಳಿಗೆ ಎಷ್ಟು?
ಬರೀ ಒಂದು ಮಾಡ್ಕೊಂಡು ಹೋದ್ರೆ ಏನು ಇದು ಆಗಂಗಿಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಯಾಕೆ ಮಾಡಿದೆವಪ್ಪ ಅಂತ ಅನಿಸ್ತದೆ ಸರ್. ಇದು ಒಂದು ನಂಬಲ್ಲಿ ಒಂದು ಎರಡು ಎಕರೆ ಅದ ಅಂತಂದ್ರೆ ಎಲ್ಲ ವೆರೈಟೀಸ್ ಮಾಡಿದಾಗ ಮಾತ್ರ ಸಕ್ಸಸ್ ರೈತ ಆಗ್ಬೇಕು ಸರ್.
ಹೂವು ಸ್ಪೆಷಲಿ. ಓಕೆ, ಮ್ಯಾರಿಗೋಲ್ಡ್ ಹಾಕೋಬೋದು.
ಹಾಂ ಸರ್, ಎಲ್ಲ ಹಾಕೋಬೇಕು ಸರ್.
ಓಕೆ.
ಅಂದ್ರೆ ಒಂದೇ ನಾವು ಬರೇ ಬರೇ ಒಂದೇ ಗುಲಾಬಿ ಮಾಡೋದಿಲ್ಲ ಸರ್, ಬರೀ ಮ್ಯಾರಿಗೋಲ್ಡು ಮಾಡೋದಿಲ್ಲ ಸರ್.
ಹಾಂ ಹಾಂ ಓಕೆ,
ಒಂದು ಅರ್ಧ ಅರ್ಧ ಎಕರೆ ಎಲ್ಲ ಮಾಡಿದೆ ಅಂದ್ರೆ ನಮ್ಗೆ ಕರೆಕ್ಟ್ ಇದಾಗಿರುತ್ತೆ ಸರ್.
ಕರೆಕ್ಟ್ ಆಗತ್ತೆ.
ಹಾಂ ಸರ್.
ಹ್ಞೂ ಹ್ಞೂ
ನಾವು ಒಂದು ಎರಡು ಎಕರೆ ಅದ ಒಂದು ಎರಡು ರೋಸ್ ಹಾಕಿಬಿಟ್ಟೆವು ಅಂದ್ರೆ ಇಲ್ಲ ಸರ್.
ಓಕೆ,
ಕೆಲವೊಂದು ಸಲ ಹತ್ತು ರೂಪಾಯಿ ಮಾರ್ತದೆ, ಕೆಲವೊಂದು ಸಲ ಐದು ರೂಪಾಯಿ ಅಂತ ಟೈಮ್ನಾಗ ಹೋಗೋಣ, ಅಂತ ಟೈಮ್ನಾಗ ಲಾಸ್ ಆಗುತ್ತೆ ಸರ್. ಅದು ಕೈ ಬಿಟ್ಟರೆ ಇದು ಒಂದು ಕೈ ಹಿಡಿಯಪ್ಲೆ ಆ ಥರ ನಾವು ಮಾಡ್ಕೋಬೇಕು ಸರ್.
ಮಾಡ್ಕೋಬೇಕು.
ಹಾಂ ಸರ್.
ಓಕೆ ಸರ್, ಇದಕ್ಕೆ ನೀರು ಹೆಂಗೆ ಬಿಡ್ತೀರಿ ಇದು?
ಇದು ನಮ್ದೆಲ್ಲ drip irrigation sir, ಡ್ರಿಪ್ಲಿಂತ ಕೊಡ್ತೀವಿ ಸರ್.
Drip irrigation. ಹಾಂ ಹಾಂ
ಆಮೇಲೆ ಇದು ಈಗ ಟೆಂಪ್ರೇಚರ್ ಹೆಚ್ಚಿಗಲ್ಲ ಸರ್, ನಡು ಒಂದು ಸಲ ಎರಡು ಸಲ ನಡು ನೀರು ಕೊಟ್ಟಿರ್ತೀವಿ ಸರ್.
ಹಾಂ ಹಾಂ ಫ್ಲಡ್ ಇರಿಗೇಷನ್ ಮಾಡ್ಕೋತೀರಿ.
ಹಾಂ, ನಡು ಕೂಡ ಕೊಡಬೇಕು ಸರ್.
ಓಕೆ, ಖುಲ್ಲ ಸ್ಪೆಷಲಿ ಈಗ ಸಮ್ಮರ್ ಟೈಮ್ ಒಳಗೆ.
ಹಾಂ, ಇದು ಇದಕ್ಕಂತೂ ಕೊಡಲೇಬೇಕು ಸರ್. ನಾವು ಡ್ರಿಪ್ ಇದ್ರೂ ಕೂಡ ಕೊಡಲೇಬೇಕು ರೀ, ಅಂದಾಗೆ ಮಾತ್ರ ನಮ್ಮ ಕ್ವಾಲಿಟಿ ಹೂವು ಬರುತ್ತೆ.
ಓಕೆ, ಕೊಳ್ಳೇಬೇಕು. ಅಂದ್ರೆ ನಮ್ಮ ಭೂಮಿ ಥಂಡಿ ಥಂಡ ಇರ ಥಂಡಿ ಇರ್ಬೇಕು.
ಥಂಡಿ ಯಾಕಂದ್ರೆ ಇದು ಜಳ ಇಲ್ಲಿ ತೇವಾಂಶ ಹುಡುಗತ್ತಂದ್ರೆ ಇದು ಕ್ವಾಲಿಟಿ ಖರಾಬ್ ಆಗುತ್ತೆ ಸರ್.
ಕಾವು ಚಾಲು ಆಗ್ತೈತೆ ರೀ. ಓಕೆ ಓಕೆ ಹಾಂ ಹಾಂ ಸೊ ನೀರು ಕಮ್.
ಹಾಂ, ಅದು ಪೂರ್ತಿ ಭೂಮಿ ಹೂ ಬಂದ ಟೈಮ್ನಾಗ ಸರ್, ಸ್ಟಾರ್ಟಿಂಗ್ ಏನು ಕೊಡ್ಬೇಕಾಗಿಲ್ಲ ರೀ.
ಹಾಂ ಸರ್. ಹ್ಞೂ ಹ್ಞೂ
ಹೂ ಬ ಹಂತದಾಗಿದ್ದಾಗ ಈ ಟೈಮ್ನಾಗ ಕೊಡೋದು ಸರ್ ನಡು ನೀರು.
ಓಕೆ ಓಕೆ
ಇಲ್ಲಾಂದ್ರೆ ಡ್ರಿಪ್ ಮ್ಯಾಗ ನಾವು ಬೆಳೆ ತನಕ ಡ್ರಿಪ್ ಮ್ಯಾಗ ಕೊಡ್ಬೋದು ಸರ್.
ಹಾಂ ಹಾಂ
ಹೂ ಬಂದ ಟೈಮ್ನಾಗ ಒಂದು ಸಲ ಎರಡು ಸಲ ಕೊಟ್ಟರೆ ಸಾಕು ಸರ್ ಇದು.
ಸ್ವಲ್ಪ ಕೆಳಗಿನ ಕಾವು ಬರಬಾರ್ದು ಅಷ್ಟೇ, ಬೆಂಕಿ ಬರಬಾರ್ದು ಅಷ್ಟೇ.
ಹಾಂ ಸರ್. ಹಾಂ, ಈಗ ಬಿಸಿಲು ಹೆಚ್ಚಿಗಲ್ಲ ಸರ್, ಅದು ಸ್ವಲ್ಪ ಗಾ ಜಳ ಹೊಡೆದ ಮಾಡಕ್ಕೆ ಮಧ್ಯಾಹ್ನ ಟೈಮ್ನಾಗ ಎಲ್ಲ ಹೂ ಖರಾಬ್ ಆಗಂತ ಚಾನ್ಸಸ್ ಇರುತ್ತೆ ಸರ್.
ಹಾಂ, ಬಿಸಿಲು ಹೆಚ್ಚಾಗ್ತದೆ. ಓಕೆ ಸರ್, ಇದು ಕಟಾವು ಮಾಡಿದ್ಮೇಲೆ ಈಗ ನಾವು ರೋಸಸ್ ಒಳಗೆ ಗುಲಾಬಿ ಒಳಗೆ ನಾವು ಮಧ್ಯಾಹ್ನ ಕಟ್ ಮಾಡಿ ಬೆಳಗ್ಗೆ ಕೊಡ್ತೀವಿ ಅಂತ ಹೇಳ್ತೇವಲ್ಲ, ಆ ಥರ ಏನಾರ ಸಿಸ್ಟಮ್ ಇದ್ರೊಳಗೂ ಅದ ಏನು ರೀ?
ಹಾಂ ಹಾಂ,
ಇಲ್ಲ.
ಇಲ್ಲ, ಇದು ಮಧ್ಯಾಹ್ನ ಕಟ್ ಮಾಡ್ಬೋದು ಸರ್ ಇದು ಕೂಡ.
ಹಾಂ ಹಾಂ
ಅಂದ್ರೆ ಸ್ವಲ್ಪ ಬಾಡ್ಕೋತದ್ರೆ ಅಂದ್ರೆ ಬೆಳಗ್ಗೆ ಕಟ್ ಮಾಡೋದೇ ಇದು ಕರೆಕ್ಟ್ ಮಾರ್ಕೆಟಿಂಗ್ ಅಂದ್ರೆ ಕ್ವಾಲಿಟಿ ಮಾರ್ಕೆಟಿಂಗ್ ಇರುತ್ತೆ ಸರ್.
ಹಾಂ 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 ಮಾರ್ಕೆಟಿಗೆ. ಓಕೆ.
ಮಧ್ಯಾಹ್ನ ಹಂಗೆ ನಿಮ್ಮಲ್ಲಿ ಲೇಬರ್ ಪ್ರಾಬ್ಲಮ್ ಅದಿತ್ತು ಮಧ್ಯಾಹ್ನ ಕಟ್ ಮಾಡ್ಬೋದು ಸರ್, ಮಾಡ್ಬೋದು ರೀ.
ಹ್ಞೂ ಕಟ್. ಓಕೆ ಓಕೆ ಸ್ವಲ್ಪ ಕಂಟ್ರೋಲ್ ಚೆನ್ನಾಗಿತ್ತಂದ್ರೆ ಬೆಳಗ್ಗೆ ಕಟ್ ಮಾಡಿ ಮಾರ್ಕೆಟಿಗೆ ಕಟ್ಬಿಡೋದು.
ಹಾಂ ಸರ್, ಬೆಳಗ್ಗೆ ಮಾಡೋದು ಸರಿಯಾಗಿ ರೀ.
ಹಾಂ ಹಾಂ ಹಾಂ
ಆದ್ರೆ ನಿಮ್ಮಲ್ಲಿ ಲೇಬರ್ ಅದು ಶಾರ್ಟೇಜ್ ಇತ್ತು ಅಂದ್ರೆ ಮಧ್ಯಾಹ್ನ ಕೂಡ ಮಾಡ್ಕೋಬೋದು, ನಾಲ್ಕು ಗಂಟೆಲಿಂದ ಮಾಡ್ಕೋಬೋದು, ಮರುದಿವ್ಸ ಮಾರ್ಕೆಟಿಂಗ್ ಮಾಡ್ಬೋದು ಸರ್.
ಮಧ್ಯಾಹ್ನ ಕೊಟ್ಟು ಇನ್ನು ಮರುದಿವ್ಸ ಕೊಡ್ಬೋದು, ಮಾಡ್ಕೋಬೋದೇನು ಸರ್?
ಹಾಂ ಸರ್.
ಓಕೆ.
ಕಂಟಿನ್ಯೂ ಹೂ ಇದ್ದಂಗೆ ಇರ್ಬೇಕು ಸರ್ ಒಟ್ಟಿಗೆ ಪೂರ್ತಿ ಹನ್ನೆರಡು ತಿಂಗಳ ಸರ್.
ಪೂರಾ ನಿಮ್ಮ ಕಂಟಿನ್ಯೂ ನಿಮ್ಮ ಹೊಲ್ದಾಗ ಹನ್ನೆರಡು ತಿಂಗಳು ಇರ್ಬೇಕು.
ಹನ್ನೆರಡು ತಿಂಗಳು ಹೂ ಸಿಗುತ್ತೆ ಸರ್. ಅಂದ್ರೆ ವೆರೈಟಿ ವೈಸ್ ಸರ್.
ಹಾಂ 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 ಹಾಂ
ಕೆಲವೊಂದು ಈ ಗುಲಾಬಿ ಅಂತೂ ಹನ್ನೆರಡು ತಿಂಗಳು ಇರುತ್ತೆ, ಇವೆಲ್ಲ ಸೀಸನ್ ವೈಸ್.
ಓಕೆ, Season wise.
ಹಾಂ,
ಇದು ಆದಮೇಲೆ ಯಾವ್ದು ಹಾಕ್ತೀರಿ ಸರ್ ಇದಕ್ಕೆ?
ಈಗ ಪೇಪರ್ ಸೇವಂತಿ ಅಂತ ಪ್ಲಾಂಟೇಶನ್ ಮಾಡ್ಕೋತೀವಿ ಸರ್ ಈಗ ಹದಿನೈದು ದಿನದೊಳಗೆ.
ಇದ್ರ ಆದ್ಮೇಲೆ ಹದಿನೈದು ದಿವಸ ಪೇಪರ್. ಇದು ಹದಿನೈದು ದಿವಸ ಮುಗಿದ್ಬಿಡ್ತಿದ್ರು
ಹಾಂ, ಪೇಪರ್ ಇದು ಅಲ್ಲ ಸರ್, ಬೇರೆ ಪ್ಲಾಟಿಗೆ ಆ ಪ್ಲಾಟಿಗೆ ಸರ್.
ಆ ಪ್ಲಾಟಿಗೆ ಆ ಕಡೆ. ಹಾಂ
ಹಾಂ, ಅವೆಲ್ಲ ಸೇವಂತಿ ತೆಗೆದು ಆ ಪ್ಲಾಟಿಗೆ ಏನದ ಪೇಪರ್ ಸೇವಂತಿ ಅಂತ ಬರುತ್ತೆ ಸರ್, ಅದು ಹಾಕೋತೀವಿ ಸರ್.
ಹ್ಞೂ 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 ಓಕೆ
ಅದು ಆದ್ಮೇಲೆ ಪೂರ್ಣಿಮಾ ಅಂತ ಬರುತ್ತೆ ಸರ್, ಅದು ಹಾಕೋತೀವಿ ರೀ.
ಓಕೆ ಹಾಂ ಹಾಂ ಹಾಂ
ಅದು ಆದ್ಮೇಲೆ ನಮ್ಮ ಲೋಕಲ್ ಸೇವಂತಿ ರತ್ನಮ್ ಅಂತ ಬರುತ್ತೆ ಸರ್, ಆ ವೆರೈಟಿ ಹಾಕೋತೀವಿ.
ಹಾಂ ಹಾಂ ಹಾಂ
ಜೂನ್ ತನಕ ಪ್ಲಾಂಟೇಶನ್ ಮಾಡ್ಕೋತ ಹೋಗೋದು ಸರ್ ಪೂರ್ತಿ ಕಂಟಿನ್ಯೂಸ್.
ಕಂಟಿನ್ಯೂ ಮೂರು ಮೂರು ತಿಂಗಳ ತನಕ ಅದು ಇರ್ತದೆ,
ಹಾಂ, ಒಂದು ಗ್ಯಾಪ್ ವೈಸ್ ಗ್ಯಾಪ್ ವೈಸ್ ಅವು ಒಂದೊಂದು ಮುಂದೆ ಹೆಂಗಾಗುತ್ತೆ ಸರ್, ಒಂದೊಂದು ಪ್ಲಾಟ್ ಮುಗ್ಕೋತ ಹೋದಂಗೆ ಒಂದೊಂದು ಸ್ಟಾರ್ಟ್ ಆಗುತ್ತೆ ಸರ್.
ಸ್ಟಾರ್ಟ್ ಆಕೋತ ಹೋಗುತ್ತೆ.
ಹಾಂ ಸರ್.
ಸೊ ನಿಮಗೆ ರೆಗ್ಯುಲರ್ ಇನ್ಕಮ್ ಬರ್ತದ ಬರ್ಲೇಬೇಕು.
ಹಾಂ, ಡೈಲಿ ಬರಲೇಬೇಕು ಸರ್.
ಈಗ ನಾವು ತಿಂಗಳಿಗೆ ಯಾವ ಥರ ಐ ನಾ ಐವತ್ತರಿಂದ ಅರವತ್ತು ಸಾವಿರ ಬರ್ತದೆ ಮಾಡಲೇಬೇಕಾಗತ್ತೆ.
ಹಾಂ, ಅಷ್ಟು ಟಾರ್ಗೆಟ್ ಮಾಡಲೇಬೇಕು ಸರ್.
ಮಾಡಿದ್ರೆ ಅದು ಬೆನಿಫಿಟ್ ಆಗತ್ತೆ ತಿಳ್ಕೊರಿ.
ಹಾಂ ಸರ್. ಹಾಂ
ನೋಡಿ ಸರ್, ಇಲ್ಲಿ ಒಂದು ಬೇರೆದು
ಹಾಂ, ಇದು ಚೆಂಡು ಹೂವು ಸರ್, ಇದು ಕಾರಮತ್ತಿ ಅಂತ ಸರ್. ಇದು ಕಾರಮತ್ತಿ ಅಲ್ಲಿ ಪ್ಲಾಟ್ ಅದು ಅಲ್ಲಿ ನೋಡ್ತೀರಾ ಸರ್?
ಯಾವ್ದಂತ ಸರ್ ಇದು? ಹಾಂ ಸರ್, ನೋಡಿ.